ನೋಡಿಲ್ಲಿ ಎಷ್ಟೊಂದು ಅರಿವು ಮೂಡಿಸುತ್ತಿದ್ದಾರೆ. ಅರ್ಧ ಶಿರಸ್ತ್ರಾಣ ನಿನ್ನ ಪ್ರಾಣಕ್ಕೆ ಒಳ್ಳೆಯದಲ್ಲ. ಹೌದು, ನಿನ್ನ ಪ್ರಾಣ ರಕ್ಷಣೆ ನಿನ್ನ ಕೈಲಿದೆ. ಅತಿ ವೇಗ ತಿಥಿ ಬೇಗ, ಅತಿ ಬೇಗ ತಿಥಿ ಬೇಗ. ಹಿರಿಯ ನಾಗರಿಕರೇ ನಮಸ್ಕಾರ. ನೀವು ಬೇರೆಯವರಿಗೆ ತಿಳಿ ಹೇಳಬೇಕು, ಅರ್ಧ ಶಿರಸ್ತ್ರಾಣವನ್ನು ದಯಮಾಡಿ ಧರಿಸಬೇಡಿ. ಏಕೆಂದರೆ ಮನೆಯಲ್ಲಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನಿಮಗೋಸ್ಕರ ಕಾಯುತ್ತಿರ್ತಾರೆ. ಈ ಹಿರಿಯ ನಾಗರಿಕರನ್ನು ಪ್ರಯಾಣ ಸುಖಕರವಾಗಿರಲಿ. ಧನ್ಯವಾದಗಳು. ಆಯ್ತಾಯ್ತಾಯ್ತು, ಬನ್ನಿ ಚಿತ್ರಗುಪ್ತರೇ. ಈ ನಾಗರಿಕರಿಗೆ ಯಾರು ಜಾಗೃತಿ ಮೂಡಿಸಲು ಈ ಒಂದು ಅಭಿಯಾನನ ಮಾಡಿಕೊಂಡಿದ್ದಾರೆ. ಒಳ್ಳೆಯ ಅಭಿಮಾನ ಇದು ಅಭಿಮಾನ. ಯಾಕೆಂದ್ರೆ ಕೆಲವರು ಗೊತ್ತಿಲ್ಲದೋ ಗೊತ್ತಿದೆಯೋ ಈ ಶಿರಸ್ತ್ರಾಣವನ್ನು ಅರ್ಧ ಧರಿಸುವುದು, ಧರಿಸದೇ ಓಡಾಡುವುದು ಈ ರೀತಿ ಮಾಡ್ತಾರೆ. ಅದರಿಂದ ಅಪಘಾತಗಳು ಜಾಸ್ತಿ ಆಗುತ್ತದೆ. ಮೇಲಾಗಿ ಪಾಪ ಸಂಚಾರಿ ಪೊಲೀಸರಿಗೂ ಬಹಳ ತೊಂದರೆ ಆಗುತ್ತೆ. ನಾವು ಸಂಚಾರಿ ನಿಯಮಗಳನ್ನು ಪಾಲಿಸಿದರೆ ನಮ್ಮ ದೇಶ, ಕಾನೂನು ಎಲ್ಲ ಸುಭಿಕ್ಷವಾಗಿರುತ್ತೆ. ಈಗ ದಾರಿಯಲ್ಲಿ ಬರುವಾಗ ಅರ್ಧ ಶಿರಸ್ತ್ರಾಣ ಧರಿಸಿ ಬಂದಾಗ ಅವಘಡ ಆದಾಗ ತೊಂದರೆ ಆಗ್ತದೆ, ಅಪಘಾತಗಳಾಗ್ತದೆ, ಪಾಪ ಅವರಿಂದ ಪ್ರಾಣಹಾನಿ ಆಗ್ತದೆ. ಅವರನ್ನು ನಂಬಿದ ಕುಟುಂಬದವರಿಗೂ ತೊಂದರೆ ಆಗುತ್ತೆ. ಅವರ ಸಂಚಾರ ನಿಯಮವನ್ನು ಪಾಲಿಸಿದರೆ ಇನ್ನೊಬ್ಬರಿಗೂ ತೊಂದರೆ ಆಗುವುದಿಲ್ಲ ಅಲ್ಲವೇ ಚಿತ್ರಗುಪ್ತ? ತಾವೇನಾದರೂ ಮಾತನಾಡುವಂತೆ? ಹಾ ಹಾ, ಮಾತನಾಡಿ. ಸುಖಕರವಾಗಿರಲಿ, ನಿಧಾನವಾಗಿ ಚಲಿಸಿ. ಮಾತನಾಡಿ ಸಾಹೇಬ್.